ಹುಬ್ಳಿ ಧಾರವಾಡ ಸಿಟಿಯಲ್ಲಿ ಕಾನೂನು ಟ್ರಾಫಿಕ್ ರೆಗ್ಯುಲೇಷನ್ಸ್ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಕ್ರಮೇಣವಾಗಿ ನಾವು ಸ್ಕೂಲ್ ಕಾಲೇಜಸ್ಸಿಂದ ಹಿಡಿದು ಎಲ್ಲ ವರ್ಕ್ ಪ್ಲೇಸಿಂದ ಹಿಡಿದು ಕಾಲ ಕಾಲಕ್ಕೆ ನಾವು ನೀಡ್ತಾ ಬಂದಿದ್ದೀವಿ. ಹಾಗೂ ಜನಸಾಮಾನ್ಯರಲ್ಲಿ ಟ್ರಾಫಿಕ್ ರೂಲ್ಸ್ ವೈಲೇಷನ್ ಮಾಡಬಾರ್ದು, ಟ್ರಾಫಿಕ್ ರೂಲ್ಸ್ ಏನಿದ್ರೂ ಅವರ ಹಿತವನ್ನು ಕಾಪಾಡಲಿಕ್ಕೆ ಇದೆ ಅಂತ ಹೇಳಿ ಪ್ರೇರೇಪಿಸ್ಕೊಂಡು ಬರ್ತಾ ಇದ್ದೀವಿ. One of the major traffic violation ಅಂತ ಬಂದಾಗ ಜಾಸ್ತಿ ಜನಸಾಮಾನ್ಯರಿಂದ ನಮಗೆ ಕಂಪ್ಲೇಂಟ್ಸು ಕೇಳಿಬರೋದು ಬಂದುಬಿಟ್ಟು ರಿಗಾರ್ಡಿಂಗ್ ಡಿಫೆಕ್ಟಿವ್ ಸೈಲೆನ್ಸರ್ ಕುರಿತು. ಈ ಡಿಫೆಕ್ಟಿವ್ ಸೈಲೆನ್ಸರ್ ಅಥವಾ ಮಾಡಿಫೈಡ್ ಸೈಲೆನ್ಸರ್ ಅಂತ ಏನು ಹೇಳ್ತೀವಿ, ಇದು ತುಂಬ ಕರ್ಕಶವಾದ ಒಂದು ಧ್ವನಿಯನ್ನು ನೀಡುತ್ತೆ ಇದು. ಇದರಿಂದಾಗಿ ಎಸ್ಪೆಷಲಿ ಸ್ಕೂಲ್ಸು, ಕಾಲೇಜಸ್ಸು, ವಯಸ್ಸಾದವರು, ರೆಸಿಡೆನ್ಷಿಯಲ್ ಏರಿಯಾಸ್ನವ್ರದ್ದು ಎಲ್ಲ ಯಾವಾಗಲೂ ಕಂಪ್ಲೇಂಟ್ಸು ಇದ್ದೇ ಇರುತ್ತೆ ನಮಗೆ. ಸೊ ಈ ನಿಟ್ಟಿನಲ್ಲಿ ಏನಾದರೂ ಮಾಡಬೇಕು, ಈ ಡಿಫೆಕ್ಟಿವ್ ಸೈಲೆನ್ಸರ್ಸ್ ಯೂಸ್ ಮಾಡೋರು, ಈ ಮಾಡಿಫೈಡ್ ಸೈಲೆನ್ಸರ್ ಯೂಸ್ ಮಾಡೋರಿಗೆ ಒಂದು ಪಾಠ ಕಲಿಸ್ಬೇಕು ಅಂತ ಹೇಳಿ ಈಗಾಗಲೇ ನಾವು ಹೋದ ತಿಂಗಳು ಧಾರವಾಡ ಸಿಟಿಯಲ್ಲಿ ನಾವು 150ಕ್ಕೂ ಹೆಚ್ಚು ಈ ಥರ ಮಾಡಿಫೈಡ್ ಡಿಫೆಕ್ಟಿವ್ ಸೈಲೆನ್ಸರ್ಸ್ನ ನಾವು ನಾಶಪಡಿಸಿದ್ವಿ, ವಶಕ್ಕೆ ತಗೊಂಡು ನಾಶಪಡಿಸಿದ್ದೀವಿ. ಅದೇ ಥರ ಇವತ್ತು ಹುಬ್ಳಿ ಸಿಟಿಯಲ್ಲಿ 202ಕ್ಕೂ ಹೆಚ್ಚು ಸೈಲೆನ್ಸರ್, ಈ ಮಾಡಿಫೈಡ್ ಆ್ಯಂಡ್ ಡಿಫೆಕ್ಟಿವ್ ಸೈಲೆನ್ಸರ್ಸ್ ಏನಿದೆ ಇದು ಅಂದಾಜು ಕಿಮತ್ತು ಅರೌಂಡ್ 11 ಲ್ಯಾಕ್ಸ್, 11 ಲ್ಯಾಕ್ಸ್ ಕಿಮತ್ತಿನ ಮೌಲ್ಯದ ಡಿಫೆಕ್ಟಿವ್ ಸೈಲೆನ್ಸರ್, 202ಕ್ಕಿಂತ ಹೆಚ್ಚು ಡಿಫೆಕ್ಟಿವ್ ಆ್ಯಂಡ್ ಮಾಡಿಫೈಡ್ ಸೈಲೆನ್ಸರ್ಸನ್ನು ಇವತ್ತು ಪ್ರೆಸ್ ಮತ್ತು ಜನರ ಸಮ್ಮುಖದಲ್ಲಿ ಅದನ್ನು ರೋಡ್ ರೋಲರ್ ಹಚ್ಚೋದ್ರ ಮುಖಾಂತರ ನಾಶ ಮಾಡಿ ಒಂದು ನಾವು ವಾರ್ನಿಂಗ್ ಅನ್ನೋ ರೀತಿಯಲ್ಲಿ ನಾವು ಈ ಡಿಫೆಕ್ಟಿವ್ ಸೈಲೆನ್ಸರ್ಸ್ ಆಗಿರ್ಬೋದು, ಮಾಡಿಫೈಡ್ ಸೈಲೆನ್ಸರ್ಸ್ ಆಗಿರ್ಬೋದು, ಇದರ ಕುರಿತು ಕಠಿಣ ಕ್ರಮವನ್ನು ಸತತವಾಗಿ ತಗೋತೀವಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ ನಾವು.
ಇದು ಇವತ್ತಿಗೆ ನಿಲ್ಲುತ್ತಾ ಮುಂದುವರಿಯುತ್ತೆ ಮೇಡಮ್?
ಅಲ್ಲ, ಇದು ಕಂಟಿನ್ಯೂಸ್ ಆಗಿ ಮುಂದುವರಿಯುತ್ತೆ. Not just ಇದು ಡಿಫೆಕ್ಟಿವ್ ಸೈಲೆನ್ಸರ್ ಸಂಬಂಧಪಟ್ಟಿದ್ದು ಮಾತ್ರ ಅಲ್ಲ, ಬೇರೆ ಏನು ವಿಸಿಬಲ್ ವೈಲೇಷನ್ ಅಂತ ಹೇಳ್ತಾ ಇದ್ದೀವಿ. ಒಂದು ಕಡೆ ಅವೇರ್ನೆಸ್ ಕೊಡ್ತಾ ಇದ್ದೀವಿ, ಇನ್ನೊಂದು ಕಡೆ ಕೇಸಸ್ಸು ಬುಕ್ ಮಾಡೋದು ಏನಿದೆ ಕಂಟಿನ್ಯೂಸ್ ಇರುತ್ತೆ.
ಇದು ಅವ್ರ ಮೇಲೆ ಕೇಸ್ ಮಾಡಿದ್ರ ಮೇಡಮ್?
ಹೌದು, ಇಲ್ಲ ಇಲ್ಲ, ಅವರು ನಾವು ಇನ್ಫ್ಯಾಕ್ಟ್ ಈ ಡಿಫೆಕ್ಟಿವ್ ಸೈಲೆನ್ಸರ್ ಮಾಡಬೇಕಾದ್ರೆ ಮೊದಲು ಈ ಮೆಕ್ಯಾನಿಕ್ಸು ಇದು ಈ ಸೈಲೆನ್ಸರ್ಸ್ನ ಮಾಡಿಫೈ ಮಾಡೋಕ್ಕಂತಾನೆ ಎಕ್ಸ್ಕ್ಲೂಸಿವ್ ಪೀಪಲ್ ಇದ್ದಾರೆ. ಅಂಥವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ವಾರ್ನಿಂಗ್ ಕೊಟ್ಟು ಅವ್ರಿಗೆ ನಾವು ಈಗಾಗಲೇ ಹೇಳಿದ್ವಿ, ಇಂಥ ಡಿಫೆಕ್ಟಿವ್ ಸೈಲೆನ್ಸರ್ಸ್ ಮಾಡಿಫೈ ಮಾಡೋದು, ಸೈಲೆನ್ಸರ್ಸ್ನ ಮಾಡಿಫೈ ಮಾಡೋದು ಇಂಥದ್ದು ಯಾವುದೂ ತಗೋಬಾರ್ದು, ಮಾಡಬಾರ್ದು ಅಂತ ಹೇಳಿ ಮೆಕ್ಯಾನಿಕ್ ಶಾಪ್ಸು, ಮೆಕ್ಯಾನಿಕ್ಕು ಮತ್ತು ಬೇರೆ ಯಾರು ಈ ಕೆಲಸ ಮಾಡೋರಿದ್ದಾರೆ ಅವ್ರಿಗೆಲ್ಲ ಕರೆದು ನಾವು ವಾರ್ನಿಂಗ್ ಮಾಡಿದ್ವಿ. ಅದರ ನಂತರ ಎಲ್ಲ ಇನ್ಸ್ಪೆಕ್ಟರ್ಸು, 4 ಜನ ಟ್ರಾಫಿಕ್ ಇನ್ಸ್ಪೆಕ್ಟರ್ಸ್ ಏನಿದ್ದಾರೆ ಅವರ ACP Vinod ಮತ್ತು DCP ಅವರ ನೇತೃತ್ವದಲ್ಲಿ over a period of 15 days, 20 days special focus on defective and modified silencer ಮಾಡಿ ಕೇಸು ಹಾಕಿದ್ದೀವಿ.
ಯಾವ ಏರಿಯಾದಲ್ಲಿ ಭಾಳ ಆಗಿದೆ ಮೇಡಮ್ ಇದು?
ವಿದ್ಯಾನಗರ, ಕೇಶಾಪುರ ಹಾಗೆ ಗೋಕುಲ್ ರೋಡು, ಇಂಥ ಕಡೆ ನಮಗೆ ಜಾಸ್ತಿ ಕೇಸಸ್ಸು ರಿಜಿಸ್ಟರ್ ಆಗಿದೆ.
ಈವರೆಗೂ ಎಷ್ಟು total
202 silencers, defective and modified silencers, okay.